ಹಿಂದೆ ಅವರು ಲೋಕಸಭಾ ಸದಸ್ಯರಾಗಿದ್ದಾಗ ಬಿ ಜೆ ಪಿ ಅವ್ರಿಗೆ ಸಪೋರ್ಟನ್ನು ಕೊಟ್ಟು ಘೋಷಣೆ ಮಾಡಿದ್ರಿ ಲೋಕಸಭಾ ಸದಸ್ಯರಾದರು ಕಳೆದ ವರ್ಷ ಅವರು ನಮಗೆ ನಮ್ಮ ಎಲ್ಲ ಬಿಲ್ಲುಗಳಿಗೆ ಸಪೋರ್ಟ್ ಮಾಡ್ತೀರಿ ಹೊರಗ ಹೊರಗಿನ ಬೆಂಬಲವನ್ನು ಬಿ ಜೆ ಪಿಗೆ ಕೊಡ್ತೀನಿ ಅಂತ ಹೇಳಿದರು ಈಗ ಬಿ ಜೆ ಪಿಯವರೇ ಆಗ್ತಾಯಿದ್ದಾರೆ ಅದು ಭಾಳ ಸಂತೋಷದ ವಿಚಾರ ವಿಶೇಷವಾಗಿ ಕುಮಾರಸ್ವಾಮಿ ಅವ್ರಿಗೆ ಅಲ್ಲಿ ಅಭ್ಯರ್ಥಿಯಾಗಿರೋದ್ರಿಂದ ಮತ್ತು ಅವರ ಪ್ರಭಾವವನ್ನು ಬೆಳೆಸ್ಕೊಂಡು ಮಂಡ್ಯ ಮತ್ತು ಮೈಸೂರು ಎರಡು ಭಾಗದಲ್ಲೂ ಅವ್ರು ಚುನಾವಣಾ ಪ್ರಚಾರಕ್ಕೆ ಬರ್ತಾರೆ ಯಾವಾಗ ನ್ಯಾಷನಲ್ ಲೀಡರ್ಸ್ ಎಲ್ಲ ಬರ್ತಾ ಇದ್ದಾರೆ ಅವಾಗೆಲ್ಲನೂ ಕೂಡ ಬರ್ತೀನಿ ಅಂತ ಮಾತನ್ನು ಹೇಳಿದ್ದಾರೆ ಲೋಕಲ್ಲು ಕೂಡ ಕ್ಯಾಂಡಿಡೇಟ್ಸ್ ಯಾವಾಗ ಅವರ ಅವಶ್ಯಕತೆ ಇದೆ ಅಂತ ಹೇಳ್ತಾರೋ ಅವಾಗ ಬಂದು ಅವ್ರನ್ನ ಪ್ರಚಾರ ಮಾಡುವಂಥದ್ದು ಈಗಾಗಲೇ ಒಪ್ಕೊಂಡಿದ್ದಾರೆ ಇವತ್ತು ಅಫಿಷಿಯಲ್ ಆಗಿ ಬಿ ಜೆ ಪಿಯ ಪ್ರಾಥಮಿಕ ಸದಸ್ಯರಾಗ್ತಾ ಇದ್ದಾರೆ ಮೋಸ್ಟ್ಲಿ ಹನ್ನೆರಡು ಗಂಟೆ ಆದಮೇಲೆ ರಾವ್ಕಾಲ ಮುಗಿದ ಮೇಲೆ ಅವರು ಬಿ ಜೆ ಪಿಯನ್ನು ಅಫಿಷಿಯಲ್ ಆಗಿ ಇದ್ದಾರೆ ಮುಂದೆ ಈಗಾಗಲೇ ಕೇಂದ್ರ ನಾಯಕರ ಜೊತೆ ಮಾತಾಡಿದ್ದಾರೆ ಅವ್ರಿಗೇನು ಗೌರವ ಕೊಡಬೇಕು ಆ ಎಲ್ಲ ಗೌರವವನ್ನು ನಮ್ಮ ರಾಷ್ಟ್ರೀಯ ನಾಯಕರು ಅವ್ರ ಜೊತೆ ಮಾತಾಡಿದ್ದಾರೆ ಅವರು ಸೊ ಅವ್ರಿಗೆ ಆ ಗೌರವವನ್ನು ನಾವು ಕೊಡ್ತೀರಿ ಅವರು ಸೇರ್ಪಡೆ ಆಗಿರೋದು ಸೇರ್ಪಡೆ ಆಗ್ತಾ ಇರೋದು ಸಂತೋಷ ನಾನು ಕೂಡ ಸೇರ್ಪಡೆ ಕಾರ್ಯಕ್ರಮಕ್ಕೆ ಹೋಗ್ತಾಯಿದ್ದೀನಿ ಅದು ಮುಗಿಸ್ಕೊಂಡು ಇಡೀ ರಾಜ್ಯದಲ್ಲಿ ಈಗ ಜೆ ಡಿ ಎಸ್ ಮೊನ್ನೆ ಅಮಿತ್ ಶಾಜಿ ಅವರು ಬಂದಾಗ ನಮಗೆಲ್ಲರಿಗೂ ಹೇಳಿದ್ದಾರೆ ಜೆ ಡಿ ಎಸ್ ತಳಮಟ್ಟದವರೆಗೂ ಕೂಡ ಹೊಂದಾಣಿಕೆ ಆಗಬೇಕು ನಾಯಕರು ಮಾತ್ರ ಈಗ ಹೊಂದಾಣಿಕೆ ಅಲ್ಲ ತಳಮಟ್ಟದಲ್ಲೂ ಕೂಡ ಹೊಂದಾಣಿಕೆ ಆಗಬೇಕು ಅಂತ ಆ ದೃಷ್ಟಿಯಿಂದ ನಾನು ಬೀದರ್ಗೆ ಹೋಗ್ತಾ ಇದ್ದೀನಿ ಬೀದರಲ್ಲಿ ಬಂಡೆ ಪ್ರಕಾಶನವರವರು ಜೆ ಡಿ ಎಸ್ಸಿನ ಎಲ್ಲ ಅವ್ರ ಮುಖಂಡರುಗಳು ಎಲ್ಲ ಸುಮಾರು ಒಂದು ಇನ್ನೂರು ಜನ ಪ್ರಮುಖ ಕಾರ್ಯಕರ್ತರ ಸಭೆ ಕರೆದಿದ್ದೀನಿ ಸಂಜೆ ಆರು ಗಂಟೆಗೆ ಬೀದರಲ್ಲಿ ಎರಡೂ ಪಾರ್ಟಿಯ ಜಿಲ್ಲಾ ಮುಖಂಡರುಗಳೆಲ್ಲ ಸೇರ್ತಾ ಇದ್ದಾರೆ ಒಟ್ಟಾಗಿ ಅಲ್ಲೂ ಕೂಡ ಜೆ ಡಿ ಎಸ್ಗೆ ಸಂಬಂಧಪಟ್ಟಂತ ಸುಮಾರು ಎರಡರಿಂದ ಮೂರು ಲಕ್ಷ ಓಟ್ ಇದೆ ಜೆ ಡಿ ಎಸ್ಗೆ ಸೊ ಕುಬಾ ಅವರಿಗೆ ಅಷ್ಟು ಓಟು ಟ್ರಾನ್ಸ್ಫರ್ ಆಗೋದ್ರಿಂದ ಕೂಬಾ ಅವರು ಆರಾಮ್ಸೆ ಕಳೆದ ಬಾರಿಗಿಂತ ಹೆಚ್ಚಿನ ಹಂತರದಲ್ಲಿ ಗೆಲ್ಲುವಂಥದಕ್ಕೆ ಅವಕಾಶ ಆಗುತ್ತೆ ಎಲ್ಲ ಹೋಗ್ತಾ ಇದಾರೆ ಎಲ್ಲ ಎಲ್ಲ ಸರಿ ಹೋಗಿದೆ ಈಗ ಮೊನ್ನೆ ನಾನು ಇದು ಎರಡನೇ ಬಾರಿ ಹೋಗ್ತಾ ಇರೋದು ಮೊನ್ನೆ ಹೋದಾಗ ಎಲ್ಲ ಎಮ್ ಎಲ್ ಎಗಳ ಜೊತೆಯಲ್ಲಿ ಇಟ್ಕೊಂಡು ಪ್ರೆಸ್ಮೀಟನ್ನು ಸಹ ನಾನು ಮಾಡಿದ್ದೀನಿ ಎಲ್ಲ ಒಟ್ಟಿಗಿದ್ದಾರೆ ಈಗ ಯಾವುದೇ ಸಮಸ್ಯೆ ಇಲ್ಲ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ರು ಇಡೀ ರಾಜ್ಯದಲ್ಲಿ ಈ ಥರ ಸಮನ್ವಯ ಸಮಿತಿಗಳನ್ನು ಮಾಡಿದ್ರಿ ಕೋಲಾರದಲ್ಲೂ ಸಮನ್ವಯ ಸಮಿತಿ ಈ ಥರದ ಎಲ್ಲ ಕಡೆನೂ ರಾಜ್ಯದಲ್ಲಿ ಸಮನ್ವಯ ಸಮಿತಿ ಮಾಡ್ತಾಯಿದ್ರಿ ಒಂದು ರೀತಿ ಹಾಲು ಜೇನು ಹೇಗೆ ಕೂಡಿದ್ರೆ ಒಂಚೂರು ಗೊತ್ತಾಗೋದೇ ಇಲ್ಲ ಹಾಲು ಯಾವುದು ಜೇನು ಯಾವುದು ಅಂತ ಗೊತ್ತಾಗಲ್ಲ ಸಿಹಿ ಮಾತ್ರ ಗೊತ್ತಾಗುವಂಥದ್ದು ಆ ರೀತಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆ ಆಗಿದೆ ಎಲ್ಲೂ ಒಂದೇ ಒಂದು ಅಪಸ್ವರನೂ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲೂ ಬಂದಿಲ್ಲ ಹಿಂದೆ ಕಾಂಗ್ರೆಸ್ ಆದಾಗ ಭಾಳ ಗಲಾಟೆ ಗೊಂದಲಗಳು ಒಡೆದಾಟ ಎಲ್ಲ ಈಗ ಏನು ಇಲ್ಲ ಎಲ್ಲ ಕಡೆನೂ ಹೊಂದಾಣಿಕೆ ಆಗಿದೆ ಒಟ್ಟಾಗಿ ನಾವು ಹೋಗ್ತಾಯಿದ್ದೀರಿ ಈ ಚುನಾವಣೆ ಮೋದಿಯವರು ಮತ್ತೊಮ್ಮೆ ಮೋದಿ ದೇಶದ ಪ್ರಧಾನಿ ಆಗಬೇಕು ಅಂತ ಎಲ್ಲ ಜನಗಳ ಬಯಕೆ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ನಾವು ಇವತ್ತು ಮಾಡ್ತಾಯಿದ್ದೀರಿ ಇವತ್ತು ಕೂಡ ನಾರಾಯಣ ಅವರ ಮನೆಯಲ್ಲಿ ಅವರು ಇನ್ಚಾರ್ಜ್ ಆಗಿದ್ದಾರೆ ಪತ್ರಿಕೆಯಲ್ಲಿ ಕೆಲವು ಸರಿ ಬಂದಿತ್ತು ನನ್ನ ಇನ್ಚಾರ್ಜು ಅಂತ ನಾನು ಇಲ್ಲ ನನಗೆ ಯಾವುದೇ ನನ್ನ ನಾನು ಮತ್ತು ವಿಜಯೇಂದ್ರ ಅವರಿಗೆ ಕರ್ನಾಟಕದ ಯಾವುದೇ ಇನ್ಚಾರ್ಜ್ ಇಲ್ಲ ನಾವು ಪ್ರವಾಸ ಮಾಡ್ತೇವೆ ಇಡೀ ರಾಜ್ಯದ ಪ್ರವಾಸಗಳನ್ನು ಮಾಡ್ತಾಯಿದ್ರು ಕೆಲವು ಮಾಧ್ಯಮದಲ್ಲಿ ಬಂದಿತ್ತು ಇನ್ಚಾರ್ಜ್ ಅಶ್ವಥ್ ಅವರು ಈಗ ಮೊನ್ನೆ ಘೋಷಣೆ ಮಾಡಿದ್ದರು ಮೊದಲು ಮೊದಲ ಮೊದಲು ಮೈಸೂರಿಗಿತ್ತು ಮೊದಲು ಸುರಾನ ಅವರು ಇದಕ್ಕೆ ಇನ್ಚಾರ್ಜ್ ಇತ್ತು ನಿರ್ಮಲಾ ಸುರಾನ ಅವರು ಗ್ರಾಮಾಂತರಕ್ಕೆ ಇನ್ಚಾರ್ಜ್ ಇದ್ರು ಅವರು ಈಗ ಅವ್ರನ್ನ ಕೆ ತಮಿಳ್ನಾಡಿಗೆ ಹೋಗಿರೋದ್ರಿಂದ ಅದು ಅವ್ರ ಬದಲಾಗಿ ಈಗ ಅಶ್ವತ್ಥ್ ಅವರು ಎರಡೂ ಕಡೆ ಇನ್ಚಾರ್ಜ್ ಇರ್ತಾರೆ ಬೆಂಗಳೂರು ಗ್ರಾಮಾಂತರ ಮತ್ತು ಮೈಸೂರು ಇನ್ಚಾರ್ಜ್ ಇರ್ತಾರೆ ಅವ್ರ ನೇತೃತ್ವದಲ್ಲಿ ಒಳ್ಳೆಯ ಚುನಾವಣೆ ಆಗಬೇಕು ಮತ್ತು ನಮಗೆಲ್ಲ ಗೊತ್ತಿರೋ ಅಂಥದ್ಕೆ ಪೂರ್ತಿ ಜನ ಬೆಂಬಲ ಬೆಂಗಳೂರು ಗ್ರಾಮಾಂತರದಲ್ಲಿ ಜನ ಪೂರ್ತಿ ಬೆಂಬಲವಾಗಿ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಇದೆ ಬಿ ಜೆ ಪಿ ಅಭ್ಯರ್ಥಿಯವರು ಕಮಲದ ಅಭ್ಯರ್ಥಿ ಕಮಲದ ಅಭ್ಯರ್ಥಿಯಾಗಿದ್ದಾರೆ ಬಿ ಜೆ ಪಿ ಅಭ್ಯರ್ಥಿಯಾಗಿ ಪೂರ್ತಿ ಬೆಂಬಲ ಇದೆ ಅವರು ಡಿ ಕೆ ಬ್ರದರ್ಸ್ಗೆ ಹಣ ಬೆಂಬಲ ಇದೆ ಇಲ್ಲಿ ಹೋರಾಟ ನಡೀತಾ ಇರೋದು ಹಣಬಲವೋ ಜನಬಲವೋ ನನಗನಿಸ್ತದೆ ಮಂಜುನಾಥ್ ಅವರು ಸಂಪತ್ತಿಗೆ ಸವಾಲು ಆಗ್ತಾರೆ ಗೆಲ್ತಾರೆ ಇಡೀ ರಾಜ್ಯದಲ್ಲಿ ಅವ್ರದೇ ಆದಂಥ ಒಂದು ಒಳ್ಳೆಯ ಕೆಲಸಗಳು ಇದೆ ಮತ್ತು ಕಾಂಗ್ರೆಸ್ಸವರು ಕೂಡ ಇಷ್ಟು ದಿನ ಆದರೂ ಅವ್ರ ಬಗ್ಗೆ ಒಂದು ಮಾತಾಡೋಕ್ಕೂ ಅವರು ಒಂದು ಸಣ್ಣ ತಪ್ಪು ಅವರು ಸಿಕ್ಕಿಲ್ಲ ಅಂದರೆ ಅಭ್ಯರ್ಥಿ ಗೆಲ್ಲುವಂಥದ್ದು ಅಷ್ಟೇ ಈಸಿ